ಇಲ್ಲ, ಈಗೆಲ್ಲ ಅಲ್ಲಿ ಶಾಂತ ಆಗಿದೆ, ಹೊರಗಡೆ ಪ್ರಾರಂಭ ಆಗಿದೆ. ಸೊ ಅದು ಬೆಂಗಳೂರು ಮಟ್ಟದಲ್ಲಿ ಮಾತುಕತೆ ಆಗ್ಬೇಕು ಅದು. ಸೊ ಮಾತಾಡ್ತಿದ್ದಾರೆ CS concern ಡಿಪಾರ್ಟ್ಮೆಂಟ್ದವರು. ಸೊ ಅದಾದ್ಮ್ಯಾಗ ಏನೋ ಒಂದು ಕ್ಲೋಸ್ ಆಗ್ಬೋದು ಮ್ಯಾಟ್ರು.
ಸರ್, ಈ ತರ ಘಟನೆ ನಡೆದಾಗೆಲ್ಲ ಸರ್ ನಿಮ್ಮ ನಾದಿಯಾಗಿ ಎಲ್ಲ ಬೆಳಗಾವಿ ನಾಯಕರ ಕಡೆಗೆ ಕೈ ತೋರಿಸ್ತಾರೆ ಸರ್ ಬಹುತೇಕ ಕನ್ನಡ ಪರ ಸಂಘಟನೆಗಳು. ನೀವುಗಳು ಸರಿಯಾಗಿ ಸ್ಪಂದಿಸ್ತಿಲ್ಲ ಅಥವಾ ನೀವುಗಳು ಚುನಾವಣಾ ಕಾರಣಕ್ಕಾಗಿ ಮತ್ತೊಂದು ಕಾರಣಕ್ಕಾಗಿ ಅವರಿಗೆ ಇದು ಮಾಡ್ತೀರಿ ಅಂತ ನಿಮ್ಮ ವಿರುದ್ಧ ಒಂದು ಆರೋಪಗಳನ್ನ ಮಾಡ್ತಾರೆ ಸರ್.
ಹಂಗೆ ಆ ಥರ ಏನಿಲ್ಲ, ಅದಕ್ಕಾಗ ಅವ್ರಿಗೆ ಅನಿಸ್ಬೋದು, ಆ ರೀತಿ ಆಗಿಲ್ಲ. ಆದರೆ ಅಲ್ಲಿ ಘಟನೆ ಆಗಿದ್ದು ಸಮಸ್ಯೆಯಿಂದ ಉದ್ಭವ ಆಗಿದ್ದು. ಅದು ಕಂಡಕ್ಟರ್ ಮೇಲೆ ಆ ಕೇಸ್ ಹಾಕೋದು ಅವಶ್ಯಕತೆ ಇರೋಕ್ಕಿಲ್ಲ. ನಾರ್ಮಲ್ಲಾಗಿ ಜಗಳ ಮಾಡಿದ್ರು ಅಷ್ಟಕ್ಕೆ ಸೀಮಿತವಾಗಿ ಇಬ್ಬರು ಮ್ಯಾಗ ಹಾಕಿದ್ರೆ ಓಕೆ. ಈಗ ಎಕ್ಸ್ಟ್ರಾ ಹಾಕ್ಲಿಕ್ಕೆ ಹೋಗಿ ಒಬ್ಬ ಪೊಲೀಸ್ ಅಧಿಕಾರಿ ಮಾಡಿದ ತಪ್ಪಿಗೆ ಇದಾಗಿದೆ, ಅದಕ್ಕೆ ನಾವು ಜವಾಬ್ದಾರಲ್ಲ, ಅದು ಯಾರೂ ಜವಾಬ್ದಾರಲ್ಲ. ಸೊ ಅದು ನಾರ್ಮಲ್ಲಾಗಿ ಜಗಳ ಮಾಡಿದ ಕೇಸ್ ಹಾಕಿದ್ರೆ ಮುಗಿದು ಹೋಗ್ತಿತ್ತು. ಇಬ್ಬರ ಮೇಲೆ ಜಗಳ ಮಾಡಿದ ನಿಜ, ಅದೇನು ಕೋರ್ಟ್ನಾಗ ಆಗ್ತಿತ್ತು ಆಗ್ತಿತ್ತು. ಆ ಕಂಡಕ್ಟರ್ ಮೇಲೆ ಎಕ್ಸ್ಟ್ರಾ ಕೇಸ್ ಹಾಕಿದ್ದು ಅದು ಎಲ್ಲರನ್ನೂ ರೊಚ್ಚಿಗೆ ಎಬ್ಬಿಸ್ಲಿಕ್ಕೆ ಕಾರಣ ಆಯಿತು. ಈಗ ಅದು ವಿಡ್ರಾ ಮಾಡ್ತಾ ಅಂತ ಹೇಳಿದ್ದಾರೆ ಪೊಲೀಸ್ ಕಮಿಷನರು. ಸೊ ಅದು ಮೊದಲೇ ಆಗಿದ್ದರೆ, ಹಾಕದೆ ಹೋಗಿದ್ರೆ ಇಷ್ಟು ದೀರ್ಘ ಹೋಗ್ತಿರಕ್ಕಿಲ್ಲ.
ಹ್ಮ್. ಅಲ್ಲ, ಪೊಲೀಸ್ ಆಫೀಸರ್ಸು ಅಲ್ಲಿ ಸೂಕ್ಷ್ಮತೆ ಅರ್ಥ ಆಗಿಲ್ವಲ್ಲ ಸರ್, ಈ ಭಾಷೆ ವಿಚಾರದಲ್ಲಾಗ್ಬೋದು, ಈ ಥರ ಕೇಸ್ ವಿಚಾರವಾಗಿ.
ಅದೇನು ಮಾಡಿದ್ರಿ, ಅವ್ರ ಲೆವೆಲಾಗ ಅವ್ನು ತಿಳಿದು ತನ್ನ ವ್ಯಾಪ್ತಿಯಲ್ಲಿ ಏನೋ ವಿಚಾರ ಮಾಡಿ ಹಾಕಿರ್ಬೋದು. ಆದ್ರೆ ಮೇಲಾಧಿಕಾರಿಗಳಿಗೆ ಕೇಳಬೇಕಾಗಿತ್ತು ಅವನು.
ಹ್ಮ್.
ಈಗ ಅಲ್ಲಿ ಅವ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ. ಅದು ಅಷ್ಟಕ್ಕೆ ಅದು ಉದ್ಭವ ಆಗಿದ್ದು ಹೀಗೆ ಇರೋದು.
ಸರ್, ಈಗ ಬಂದ್ ಕರೆ ಕೊಟ್ಟಿದ್ದಾರೆ, ಬಂದ್.
ಅಲ್ಲ ಸರ್, ಬೆಳಗಾವಿ ಪೊಲೀಸ್ ಮೇಲೆ ಸರ್, ಪದೇ ಪದೇ ಬೆಳಗಾವಿ ಜಿಲ್ಲೆ ಪೊಲೀಸ್ ಮೇಲೆ ಪದೇ ಪದೇ ಸರ್ ಈ ತರದ ಆರೋಪಗಳು ಬರ್ತವೆ. ಹಿಂದೆ ಸಿಟಿ ರವಿ ಪ್ರಕರಣದಲ್ಲೂ ಕೂಡ ಈ ತರ ಪೊಲೀಸ್ ಲ್ಯಾಪ್ಸ್ ಆಯ್ತು, ಈಗಲೂ ಕೂಡ ಪೊಲೀಸ್
ಆಗ್ತಾರ್ದ ಏನು ಮಾಡ್ಲಿಕ್ಕೆ ಆಗೋಲ್ಲ ವ್ಯವಸ್ಥೆ
ಅಂದ್ರೆ ಸರ್, ಬೆಳಗಾವಿ ಪೊಲೀಸರು ಬೆಳಗಾವಿಯ ರಾಜಕೀಯ ನಾಯಕರ ವ್ಯಾಪ್ತಿಯನ್ನು ಮೀರಿದ್ದಾರೆ ಸರ್, ಅದಕ್ಕಿಂತ ದೊಡ್ಡವರಿದ್ದಾರೆ ನಾವು.
ಇಲ್ಲ. ಮೀರು ಪ್ರಶ್ನೆ ನಮ್ಮ ಅಂಡ್ರ ಕೆಲಸ ಮಾಡ್ಬೇಕಂತ ರೂಲ್ ಇಲ್ಲ ರೀ. ನಮ್ಮ ಅಂಡ್ರನ್ನ ಕೆಲಸ ಮಾಡ್ಬೇಕಂತ ಅವ್ರದ್ದೇ ಆದಂಥ ಕಾನೂನು ಇದೆ, ಅವ್ರು ಮಾಡಬೇಕು.
ಇಂಥ ವಿಚಾರಗಳಲ್ಲಿ ಸೂಕ್ಷ್ಮತೆ ಬೇಕಲ್ಲ ಸರ್.
ಆರ ತಪ್ಪಿದಾರೆ ಅವರು. ನಮ್ಮ ಮಾತು ಕೇಳೋದು ಯಾವ ಇಲಾಖೆಯವ್ರು ಕೇಳಿ ಮಾಡ್ಬೇಕಂತಿಲ್ಲ. ಅವ್ರು ಏನು ವ್ಯಾಪ್ತಿ ಇದೆ ಅದ್ರೊಳಗೆ ಮಾಡಬೇಕಿತ್ತು. ನಾವು ಮುಂಚೆನೇ ಹೇಳಿಲ್ಲ, ಅದು ಅಡಿಷನಲ್ ಕೇಸ್ ಹಾಕಬಾರ್ದಿತ್ತು, ಹಾಕಿದ್ದೆ ಇದು ಉದ್ಭವ ಆಗಿದೆ ಅಂತ ಆಗಬಾರ್ದಿತ್ತು. ಅವ್ನು 4 ಜನ ಕೇಳಬೇಕಿತ್ತು, ಮೇಲಾಧಿಕಾರಿಗಳು. ಅವ್ರು ಕೇಳದೆ ಹಾಕಿದರೆ ಇಷ್ಟೆಲ್ಲ ದೊಡ್ಡ ಸಮಸ್ಯೆಗೆ ಕಾರಣ.
ಈಗ ಬಂದ್ ಕರೆ ಕೊಟ್ಟಿದ್ದಾರೆ. ಬಂದ್ ಕರೆ ಕೊಟ್ಟಿರೋರ್ಗೆ ಏನಾದ್ರು ತಾವು ರಿಕ್ವೆಸ್ಟ್ ಮಾಡ್ತೀರಾ? ಈ ಬಂದನ್ನು ಬೆಂಬಲಿಸ್ತೀರಾ?
ಇಲ್ಲ ಮಾಡಲಿಕ್ಕೆ ಅವ್ರಿಗೇನು ಮಾಡ್ಲಿಕ್ಕಾಗಲ್ಲ. ಮೊನ್ನೆ ಬಂದು ಅವರು ಪ್ರತಿಭಟನೆ ಮಾಡಿದರು. ಸೊ ನಾವು ಯಾರಿಗೂ ಕೂಡ ಹೇಳಲಿಕ್ಕಾಗೋಲ್ಲ. ಈಗೆಲ್ಲ ಮುಗಿದೋದ ವಿಷಯ ಅದು. ಮತ್ತೆ ಅದನ್ನು ಡಿಗ್ ಮಾಡಿದ್ರಾಗ ಏನು ಅವಶ್ಯಕತೆ ಇಲ್ಲ, ಮುಗಿದಿದೆ. ಎಲ್ಲ ಕಡೆ ಶಾಂತಿಯಿಂದ ಮತ್ತೆ ಓಡಾಡ್ತಿದ್ದಾವೆ ಬಸ್ಸು, ಅಲ್ಲೊಂದು ಇಲ್ಲೊಂದು ಘಟನೆ ಆಗ್ತಾ ಇದೆ. ಸೊ ಅದು ಕ್ಲೋಸ್ ಮಾಡಿದ್ರೆ ಯಥಾಸ್ಥಿತಿಯಾಗಿ ಮುಂದುವರಿತದೆ, ಇಲ್ಲಾಂದರೆ ಎಫೆಕ್ಟ್ ಆಗೋದು ಅದು ಬೆಳಗಾವಿಗೆ ಅದು ನೇರವಾಗಿ.
ಹ್ಮ್.
ಇವರೇನಾರ ಸಹ ಬೋತ್ ಸೈಡ್ ಮಾಡೋದ್ರಿಂದ ಸಮಸ್ಯೆ ಆಗೋದು ಬೆಳಗಾವಿ ಸಿಟಿಗೆ, ನಗರಕ್ಕೆ.